ಕರ್ನಾಟಕದ ಅಶೋಕನ ಶಾಸನಗಳ ಬಗ್ಗೆ ಹತ್ತು ಪ್ರಮುಖ ಪ್ರಶ್ನೆಗಳು. ಪ್ರಶ್ನೆ ಒಂದು, ಕರ್ನಾಟಕದಲ್ಲಿ ಅಶೋಕನ ಮೊದಲ ಶಾಸನ ಎಲ್ಲಿ ಪತ್ತೆಯಾಯಿತು? Option A Brahmagiri, option B Maski, option C Siddapura, option D Jatinga Rameshwara. ಉತ್ತರ ಆಪ್ಷನ್ ಎ ಬ್ರಹ್ಮಗಿರಿ. ಪ್ರಶ್ನೆ ಎರಡು, ಅಶೋಕನ ಶಾಸನಗಳು ಹೆಚ್ಚಾಗಿ ಯಾವ ಭಾಷೆಯಲ್ಲಿವೆ? Option A Kannada, option B Sanskrit, option C Prakrit, option D Telugu. ಉತ್ತರ ಆಪ್ಷನ್ ಸಿ ಪ್ರಾಕೃತ. ಪ್ರಶ್ನೆ ಮೂರು, ಅಶೋಕನ ಶಾಸನಗಳನ್ನು ಮೊದಲ ಬಾರಿಗೆ ಓದಿದವರು ಯಾರು? Option A B L Rice, option B James Prinsep, option C Sir John Marshall, option D Mark Wilkes. ಉತ್ತರ option C Sir John Marshall. ಪ್ರಶ್ನೆ ನಾಲ್ಕು, ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಲ್ಲಿ ಹರಡಿಕೊಂಡಿವೆ? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಐದು. ಉತ್ತರ ಆಪ್ಷನ್ ಡಿ ಐದು. ಪ್ರಶ್ನೆ ಐದು, ಅಶೋಕನ ಯಾವ ಶಾಸನವು ತಂದೆ ತಾಯಿ ಮತ್ತು ಗುರುಗಳಿಗೆ ಗೌರವ ನೀಡುವ ಬಗ್ಗೆ ತಿಳಿಸುತ್ತದೆ? ಆಪ್ಷನ್ ಎ ಮಾಸ್ಕಿ ಶಾಸನ, ಆಪ್ಷನ್ ಬಿ ಬ್ರಹ್ಮಗಿರಿ ಶಾಸನ, ಆಪ್ಷನ್ ಸಿ ಕಳಿಂಗ ಶಾಸನ, ಆಪ್ಷನ್ ಡಿ ಬಬ್ರು ಶಾಸನ. ಉತ್ತರ ಆಪ್ಷನ್ ಬಿ ಬ್ರಹ್ಮಗಿರಿ ಶಾಸನ. ಪ್ರಶ್ನೆ ಆರು, ಕಲಬುರಗಿ ಜಿಲ್ಲೆಯ ಯಾವ ಸ್ಥಳದಲ್ಲಿ ಅಶೋಕನ ಮಹಾಶಾಸನಗಳು ಪತ್ತೆಯಾಗಿವೆ? Option A Malkhed, option B Sannati, option C Sedam, option D Jevargi. ಉತ್ತರ ಆಪ್ಷನ್ ಬಿ ಸನ್ನತಿ. ಪ್ರಶ್ನೆ ಏಳು, ಬ್ರಹ್ಮಗಿರಿ ಶಾಸನವನ್ನು ಸಂಶೋಧಿಸಿದವರು ಯಾರು? Option A B L Rice, option B R Narasimhachar, option C doctor Pitt, option D M H Krishna. ಉತ್ತರ option A B L Rice. ಪ್ರಶ್ನೆ ಎಂಟು, ಸನ್ನತಿಯ ಶಾಸನವು ಯಾವ ಕಲ್ಲಿನ ಮೇಲೆ ಕೆತ್ತಲ್ಪಟ್ಟಿದೆ? ಆಪ್ಷನ್ ಎ ಅಮೃತಶಿಲೆ, ಆಪ್ಷನ್ ಬಿ ಸುಣ್ಣದ ಕಲ್ಲು, ಆಪ್ಷನ್ ಸಿ ಮರಳುಗಲ್ಲು, ಆಪ್ಷನ್ ಡಿ ಗ್ರಾನೈಟ್.
ಉತ್ತರ ಆಪ್ಷನ್ ಬಿ ಸುಣ್ಣದ ಕಲ್ಲು. ಪ್ರಶ್ನೆ ಒಂಬತ್ತು, ಅಶೋಕನ ಶಾಸನಗಳಲ್ಲಿ ಉಲ್ಲೇಖವಾಗಿರುವ ಇಸಿಲೆ ಎಂದರೆ ಇಂದಿನ ಯಾವ ಪ್ರದೇಶ? Option A Badami, option B Hampi, option C Manyakheta, option D Brahmagiri. ಉತ್ತರ ಆಪ್ಷನ್ ಡಿ ಬ್ರಹ್ಮಗಿರಿ. ಪ್ರಶ್ನೆ ಹತ್ತು, ಇಸಿಲೆ ಎಂಬ ಪದದ ಅರ್ಥವೇನು? ಆಪ್ಷನ್ ಎ ಸುಂದರ ನಗರ, ಆಪ್ಷನ್ ಬಿ ಕೋಟೆಯ ನಗರ, ಆಪ್ಷನ್ ಸಿ ಎಸೆಯಲ್ಪಟ್ಟ ಬಾಣ, ಆಪ್ಷನ್ ಡಿ ಅರಸರ ನಾಡು. ಉತ್ತರ ಆಪ್ಷನ್ ಸಿ ಎಸೆಯಲ್ಪಟ್ಟ ಬಾಣ. ಈ ಹತ್ತು ಪ್ರಶ್ನೆಗಳಲ್ಲಿ ನೀವು ಎಷ್ಟು ಸರಿಯಾಗಿ ಉತ್ತರಿಸಿದಿರಿ ಕಮೆಂಟ್ ಮಾಡಿ. ಧನ್ಯವಾದಗಳು.